ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ಆನೇಕಲ್ ಕ್ಷೇತ್ರದ ಹೆಬ್ಬಗೋಡಿ ರಾಮಯ್ಯ ಲೇಔಟಿನಲ್ಲಿ ವಿನಾಯಕ ಪಬ್ಲಿಕ್ ಸ್ಕೂಲ್ಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿರವರು ಆಗಮಿಸಿ ಉದ್ಘಾಟನೆ ಮಾಡಿದರು. ಸಂಸದ ಡಾಕ್ಟರ್ ಮಂಜುನಾಥ್ ರವರು ಶಾಲೆಯ ವಿದ್ಯಾರ್ಥಿಗಳ ಬಗ್ಗೆ ಜೀವನದಲ್ಲಿ ಹೇಗಿರಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿರವರಿಗೆ ಹಾಗೂ ಡಾಕ್ಟರ್ ಮಂಜುನಾಥ್ ರವರಿಗೆ ಮತ್ತು ಹಲವಾರು ಗಣ್ಯರು, ಮುಖಂಡರುಗಳಿಗೆ ಸನ್ಮಾನ ಮಾಡಿದರು.
Yes sir, Vinayaka public.
ಎಲ್ಲರಿಗೂ ಇವತ್ತು ಆದರ್ಶಪ್ರಾಯರಾಗಿ ನಿಂತಿದ್ದಾರೆ ಅಂತಾನೆ.
ಎಲೆಕ್ಷನ್ಸ್ ಟೈಮಲ್ಲೂ ಕೂಡ ನಾನು ಸರ್ ಅವ್ರನ್ನ ಭೇಟಿ ಮಾಡ್ಲಿಕ್ಕಾಗಿಲ್ಲ. ಈಗ ನೇರ ಭೇಟಿ ಸರ್.
ಶಾಲೆಯಿಂದ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭಕ್ಕೆ ನಾವು ನೀವುಗಳೆಲ್ಲ ಇವತ್ತು ಸಾಕ್ಷಿಯಾಗಿದ್ದೇವೆ. ಈ ಸಮಾರಂಭಕ್ಕೆ ಈಗಾಗಲೇ ಬಂದು ತಮ್ಮನ್ನೆಲ್ಲರನ್ನೂ ನಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಿ ಹೋಗಿರತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಅವರನ್ನು ನೆನೆಯುತ್ತಾ, ಹಾಗೆ ವೇದಿಕೆ ಮೇಲೆ ಅವರ ಕುಟುಂಬದಲ್ಲಿ ಶಾಲೆಗಳನ್ನ ಪ್ರಾರಂಭ ಮಾಡುವಂಥದ್ದು, ಶಿಕ್ಷಣವನ್ನ ಕೊಡುವಂಥದ್ದು ಮೊದಲಿಂದ ಬಂದಿದೆ. ಅದನ್ನೇ ಇವತ್ತು ನಾಗರಾಜ್ ಅವರು ಅದರಲ್ಲೂ ಕೂಡ ಹೆಬ್ಬಗೋಡಿನಲ್ಲಿ ಒಂದು ಒಂದನೇ ತರಗತಿ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೆ ಈ ಶಾಲೆಯನ್ನ ಪ್ರಾರಂಭ ಮಾಡಿ ಈ ಭಾಗದ ಜನರಿಗೆ, ಈ ಭಾಗದ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡುವಂತ ಈ ಶಾಲೆಯನ್ನ ಮಾಡಿರೋದ್ರಿಂದ ಅವರನ್ನ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರನ್ನು ಅಭಿನಂದಿಸ್ತೇನೆ ಮತ್ತು ಗೌರವಿಸ್ತೇನೆ. ಯಾಕೆಂದ್ರೆ ಏನಾದ್ರೂ ಕದಿಯಲಾಗದ ಬಂಗಾರ, ಕದಿಯಲಾಗದ ವಸ್ತು ಅಂದ್ರೆ ಅದು ವಿದ್ಯೆ ಮತ್ತು ಜ್ಞಾನ ಮಾತ್ರ. ಬೇರೆ ವಸ್ತುಗಳನ್ನ ಕದಿಬೋದು, ಸಂಪತ್ತನ್ನ ಸಂಪಾದಿಸ್ಬೋದು, ಸಂಪತ್ತನ್ನ ಕಳೆದುಕೊಳ್ಬೋದು. ಆದ್ರೆ ನಿಜವಾಗ್ಲೂ ನಮ್ಮ ಬದುಕಿನ ರಕ್ಷಾ ಕವಚ ಅಂತ ಏನಾದ್ರು ಇದ್ರೆ ಅದು ಶಿಕ್ಷಣ ಮತ್ತು ಜ್ಞಾನ. ಅದನ್ನ ಶಿಕ್ಷಣ ಮತ್ತು ಜ್ಞಾನವನ್ನ ಕೊಡ್ತಕ್ಕಂಥ ಈ ಶಾಲೆ ನಿಜವಾಗ್ಲೂ ನಮ್ಮ ಬದುಕಿನ ದೇವಾಲಯಗಳು ಅಂತಾನೆ ಹೇಳ್ಬೇಕಾಗಿದೆ. ನಮ್ಮ ಬದುಕಿನ ದೇವಾಲಯಗಳು ಅಂತಾನೆ ಹೇಳ್ಬೇಕಾಗತ್ತೆ. ದೊಡ್ಡದಾಗಿರ್ಬೇಕು, ಯಾಕೆಂದ್ರೆ ಭವಿಷ್ಯ ಯಾರಿಗೆ ಸಲ್ಲುತ್ತೆ ನಿಮ್ಮ ಬದುಕು ಅಂದ್ರೆ ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಬೇಕಾದ್ರೆ ನಿಮ್ಮ ಕನಸಲ್ಲಿ ತಾವು ನಂಬಿಕೆ ಇರಬೇಕು. ತಮ್ಮಲ್ಲಿ ನಂಬಿಕೆ, ಆತ್ಮವಿಶ್ವಾಸವಿದ್ರೆ ನಿಮ್ಮನ್ನ ಮುಗಿಲೆತ್ತರಕ್ಕೆ ಈ ಶಿಕ್ಷಣ ಕೊಂಡೊಯ್ಯುತ್ತೆ. ಎಲ್ಲರಿಗೂ ನಮಸ್ಕಾರ.
We need photographers suggestion, videographer suggestion. ಈಗ ಫುಲ್ ಫ್ಯಾಕಲ್ಟಿ ಅವರು ಮಂಜು ಸರ್ ಜೊತೆನಲ್ಲಿ ಫೋಟೋ ತಗೊಂಡು.